ರೆಕಾರ್ಡ್ ಮಾಡ್ತಾ
ಏ ಇಲ್ಲ ಚೈತ್ರ, ನಿಜವಾಗ್ಲೂ ಇಲ್ಲ ಚೈತ್ರ, ನಿಜವಾಗ್ಲೂ ಇಲ್ಲ, ರೆಕಾರ್ಡ್ ಮಾಡ್ತಾ ಇಲ್ಲ. ಹೆಂಗ್ ಗೊತ್ತಾಯ್ತು ಇವಾಗ ನಿಂಗೆ ರೆಕಾರ್ಡ್ ಮಾಡಿ? ಅಲ್ಲ ಒಬ್ಳೇ ಇದ್ದಾಗ
ಅಲ್ಲಿ ನೋಡು, ಅಲ್ಲಿ ಸೌಂಡ್ ಕೇಳಿಸ್ತಾ ಇದೆ.
ನನಗೇನು ಕೇಳಿಸ್ತಿಲ್ಲ. ಅಲ್ಲ, ರೆಕಾರ್ಡ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಂಡು ಹೇಳ್ಬಿಡು, ಎಲ್ಲಾನು ಹೇಳ್ಬಿಡು.
ಆ ಏನಕ್ಕೆ
ಚೈತ್ರ, ಒಬ್ಬನೇ ಒಬ್ನಿದ್ದಾಗ ಚೆನ್ನಾಗಿರತ್ತೆ ಚೈತ್ರ ಕೇಳೋದಾಕಿದ್ದು, ಹೇಳ್ಬಿಡು ಹೇಳ್ಬಿಡು.
ನಿನ್ ಫ್ರೆಂಡ್ಸ್ಗೆಲ್ಲ ಕೇಳ್ಸಿದ್ರೆ?
ಇಲ್ಲ ನಿಜವಾಗ್ಲೂ ನಿನ್ನಾಣೆ ಕೇಳಿಸಲ್ಲ ನಾನು, ನಿನ್ನಾಣೆ ಕೇಳಿಸಲ್ಲ ಆಯ್ತಾ?
ಸೌಮ್ಯ ಅನೆಗ್ಲು
ಸೌಮ್ಯನಿಗೂ ಕೇಳಿಸ. ಹಾಂ,
ಆಮೇಲೆ ಇಲ್ಲಾಂದ್ರೆ ಐಲೈನರ್ ಬರುತ್ತಲ್ಲ,
ಅಂದರೆ
ಕಣ್ಗೆ ಹಾಕೊಂತಾರಲ್ಲ ಐಲೈನರ್,
ಹಾಂ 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 ಹಾಂ
ಆ ಬಾಟ್ಲಲ್ಲಿ ಮಾಡ್ಕೊಳೋದ.
ಏನು ಎಲ್ಲ ಇಟ್ಕೊಂಡು ಫುಲ್ಲಾಗಿ ದೂರ್ಕೊಂಬಿಡೋದನಾ?
ಹಾಂ,
ಹೌದು, ಸೌತೆಕಾಯಿ ಒಳಗೆ ಇಟ್ಕೊಂತೀಯಲ್ಲ, ಅವಾಗ ಮುರಿದೋದ್ರೆ ಅದು?
ಮುರಿದೋಗುತ್ತಾ?
ಹಾಂ, ಬೈ ಚಾನ್ಸ್ ಮುರಿದೋದ್ರೆ, ಬೈ ಚಾನ್ಸ್ ಮುರಿದೋದ್ರೆ ಅದು
ಹಾಂ, ಇಲ್ಲ, ಮುರಿದೋಗಲ್ಲ.
ಅವಾಗ ಅದನ್ನ ಮತ್ತೆ ಇನ್ನೇನು ಮಾಡ್ತೀಯ? ಸಾರ್ಗೆ ಹಾಕೋ ಚೆನ್ನಾಗಿ ಪೀಸ್ ಮಾಡಿಬಿಟ್ಟು ಸಾರ್ಗೆ ಹಾಕೊಂಡು ತಿಂದ್ಬಿಡ್ತೀಯ ಅದನ್ನು. ಇನ್ನೇನು ಮಾಡ್ತೀಯ ಅದನ್ನು?
ಎಷ್ಟು ಬಿಡ್ತೀವಿ?
ಎಸ್ದು ಬಿಡ್ತೀರಾ?
ಹ್ಞೂ,
ಎಷ್ಟು ಸರ್ತಿ ಮಾಡ್ಕೊಂತೀಯ ಹಂಗೆ? ಹಾಂ,
ದಿನಕ್ಕೆ ಒಂದು ನಾಲ್ಕು ಸತಿ ಮಾಡ್ತೀನಿ.
ದಿನಕ್ಕೆ ನಾಲ್ಕು ಸರಿ ಮಾಡ್ಕೊಂತೀಯಾ? ಓಯ್ ಚೈತ್ರ, ನೀನು ಫುಲ್ ಎಕ್ಸ್ಪರ್ಟ್ ಚೈತ್ರ, ನಿನಗೆ ನಿಜವಾಗ್ಲೂ ಹಾಗಾದ್ರೆ ನೀನು ಸೆಕ್ಸಲ್ಲಿ. ಹಾಂ, ಫುಲ್ ಟೆಂಪ್ಟ್ ಆಗಿರ್ತೀಯ ನೀನು ಹಾಗಾದ್ರೆ, ನೀನು ಯಾವಾಗೂ ಸೆಕ್ಸಿ ಮೂಡಲ್ಲಿ ಇರ್ತೀಯಲ್ಲ.
ಹಾಂ,
ಹಾಂ,
ಇಲ್ಲ, ಯಾವುದಾದ್ರೂ ಒಬ್ಬಳೇ ಇದ್ದಾಗ ಮಾತ್ರ, ಯಾರು ಇಲ್ಲ, ಯಾರು
ಇವಾಗ ಒಬ್ಬಳೇ ಒಬ್ಳು ಇದೆಯಲ್ಲ?
ಇವಾಗ ಒಂದ್ಸತಿ ಆಯ್ತು ಅವಾಗಲೇ.
ಅಯ್ಯೋ ಅಯ್ಯೋ, ಯಾವಾಗ ಇನ್ನೊಂದು ಸರ್ತಿ ಮಾಡ್ಕೊಳ್ಳೋವಾಗ ನಾನು ಫೋನ್ ಮಾಡಲ್ಲ, ಸೌಂಡ್ ಕೇಳ್ಬೇಕು ನಾನು.
ಏಯ್ ಅಜ್ಜಿ,
ಹ್ಞೂ
ಕೊಬ್ಬು ಕಣ.
ಹಾಂ, ನನಗೆ ಕೊಬ್ಬ ನನಗೆ. ಹಾಯ್,
ನಿನ್ನೆ ಒಂದು ಮೂರು ಸತಿ ಮಾಡ್ಕೊಂಡೆ ಅಷ್ಟೆ,
ಮತ್ತೆ ಆ ಟೈಮಲ್ಲಿ
ಯಾವ ಟೈಮಲ್ಲಿ.
ಅಯ್ಯ ಅದು ಏನದು, ಅದು ಯಾವ ತ್ರೀ ಡೇಸಾ ಫೈವ್ ಡೇಸಾ
ಏ, ಏನೋ ಪ್ರಾಬ್ಲಮ್ ಆಗಲ್ವೇನೋ?
ಏನು
ಪ್ರಾಬ್ಲಮ್ ಆಗಲ್ವಾ ನನಗೆ
ಏನು ಪ್ರಾಬ್ಲಮ್ ಆಗತ್ತೆ ಹೇಳು? ಆ ಥರ ಮಾಡ್ಕೊಂಡ್ರೆನಾ?
ಮಾಡ್ಕೊಂಡು?
ಹಾಂ, ಆ ಥರ ಮಾಡ್ಕೊಂಡ್ರೆ ಫುಲ್ ಲೂಸ್ ಆಗೋಗತ್ತೆ ಅಷ್ಟೇ.
ಹ್ಞೂ.
ಮತ್ತೆ
ಹಾಂ.
ನೀನು ಹೇಳ್ಬೇಕು ಅದು ಪ್ರಾಬ್ಲಮ್ ಆಗತ್ತಾ ಇಲ್ವಾ, ನನಗೆ ಗೊತ್ತಾಗತ್ತಾ? ನಿಮ್ಮ ಪ್ರಾಬ್ಲಮ್ಗಳು ಏನೇನು ಇರ್ತಾವೆ ನನಗೇನು ಗೊತ್ತು? ನನಗೆ ಗೊತ್ತಿದ್ದಂಗೆ ಮತ್ತೆ ಈಸಿಯಾಗಿ ಗೊತ್ತಾಗ್ಬಿಡತ್ತೆ ನೀನು ಮಾಡ್ಕೊಂಡಿದ್ದೆ ಇಲ್ವಾ ಅಂತಂದ್ಬಿಟ್ಟು ಮಾಡೋವಾಗ.
ಹ್ಞೂ
ಅಲ್ಲ, ಯಾರಾದ್ರೂ ಗಂಡಸ್ ಮಾಡೋವಾಗ ಗೊತ್ತಾಗುತ್ತೆ ಈಸಿಯಾಗಿ, ಅದು ಟೈಟ್ ಆಗಿದೆಯಾ ಲೂಸ್ ಆಗಿದೆಯಾ ಅಂತಂದ್ಬಿಟ್ಟು.
ಹ್ಞೂ
ನೀನು ಆ ಥರ ಮಾಡ್ಕೊಂಡ್ರೆ ದಿನ ಮೂರು ಸರ್ತಿ ನಾಲ್ಕು ಸರ್ತಿ ಮಾಡ್ಕೊಂಡ್ರೆ ಹಾಂ ಇನ್ನು ಟ ಲೂಸ್ ಆಗಿದ್ರೆ ಇನ್ನೇನಾಗತ್ತೆ ಹೇಳು?
ಹ್ಞೂ.
ಏನು ಥ್ರಿಲ್ ಸಿಗಲ್ವೇ? ಥ್ರಿಲ್ ಸಿಗಲ್ಲ ಚೈತ್ರ.
ಮತ್ತಪ್ಪ
ಅಲ್ಲ, ಥ್ರಿಲ್ ಸಿಗಲ್ಲ. ಬೈ ಚಾನ್ಸ್ ನೀನು ಶಾರ್ಟ್ ಹಾಕೊಂಡ್ರು ಥ್ರಿಲ್ ಸಿಗಲ್ಲ, ಟೈಟ್ ಅನ್ನೋದು ಸಿಗಲ್ಲ.
ಹ್ಞೂ
ಟೈಟ್ ಸಿಗದ್ರೆ ಇದ್ರೆ ಏನು ಮಜಾ ಇರುತ್ತೆ ಹೇಳ? ಹಾಂ, ಸುಮ್ಮನೆ ಹೋಗತ್ತೆ ಬರತ್ತೆ ಹೋಗತ್ತೆ ಬರತ್ತೆ ಅಷ್ಟೇ, ಮತ್ತೆ ಏನು ಮಜಾ ಅನ್ನೋದು ಸಿಗಲ್ಲ. ಹಾಂ, ಇವಾಗ ಆಲ್ರೆಡಿ ಒಂದು ಸರ್ತಿ ಆಗುತ್ತಾ?
ಹ್ಞೂ ಹ್ಞೂ
ಮತ್ತೆ ನೆಕ್ಸ್ಟು ಇನ್ಯಾವಾಗ? ಸಾಯಂಕಾಲನಾ?
ಆಮೇಲೆ ಹ್ಞೂ ಮಧ್ಯಾಹ್ನ.
ಹಾಂ, ಇವಾಗ ಮಾಡ್ಕೊಂಬಿಡಲ್ಲ?
ಹ್ಞೂ
ಇವಾಗ ಮಾಡ್ಕೊಂಬಿಡು. ಹಾಂ,
ಇವಾಗಲೇ ಬೇಡಪ್ಪ.
ಪರವಾಗಿಲ್ಲ, ಮಾಡ್ಕ ಚೈತ್ರ, ಇರಲಿ ಮಾಡ್ಕ, ಇರಲಿ ಮಾಡ್ಕ. ನಾನು ಏನು ಅನ್ಕೊಳಲ್ಲ, ಮಾಡ್ಕೊ, ಪರವಾಗಿಲ್ಲ.
ಏ ಇಲ್ಲ ಇಲ್ಲ, ಇವಾಗ ಇವಾಗ ತಾನೇ ಮಾಡ್ಕೊ.
ಸೌತೆಕಾಯಿ ಎಲ್ಲಿದೆ ಅದು? ಸೌತೆಕಾಯಿ ಎಲ್ಲನಾ?
ಹ್ಞೂ
ಸೌತೆಕಾಯಿ ಎಲ್ಲನಾ?
ಹಾಂ
ನಾನೊಂದು ಬುಕ್ಕಲ್ಲಿ ಓದಿದೆ, ಏನು ಗೊತ್ತಾ? ಅದೇ ಸೆಕ್ಸ್ ಬುಕ್ಕಲ್ಲಿ ಫುಲ್ ಟೆಂಪ್ಟ್ ಆದಾಗ ಹುಡುಗಿರು ಇದು ಟ್ಯಾಪ್ ಬರುತ್ತಲ್ಲ, ನೀರು ಬರೋದು ಟ್ಯಾಪು, ಟ್ಯಾಪ್ ಟ್ಯಾಪ್ ಟ್ಯಾಪ್, ಅದ್ರ ಕೆಳಗಡೆ ಕೂತ್ಕೊಂಡ್ಬಿಟ್ಟು ನೀರು ಬಿಟ್ಕೊಂತಾರಂತೆ ಹಿಂಗೆ ಕರೆಕ್ಟಾಗಿ.
ಹ್ಞೂ ಹ್ಞೂ
ಅದರಲ್ಲಿರೋ ಥ್ರಿಲ್ ಬೇರೆ ಯಾವ್ದ್ರಲ್ಲೂ ಸಿಗಲ್ಲ ಅಂತಾರೆ, ಹೌದಾ?
ಗೊತ್ತಿಲ್ಲಪ್ಪ.
ನೋಡಿ, ನೀನು ಆ ಥರ ಟ್ರೈ ಮಾಡಿ ಹೋಗ್ಲಿ ಒಂದ್ಸರಿ.
ಆ
ಎಷ್ಟು ನೀರು ಬರತ್ತೆ ಗೊತ್ತಾ ಚೈತ್ರ? ಬರೋಷ್ಟು ನೀರು ಬರ ಅಲ್ಲ, ಹೋಗೋಷ್ಟು ನೀರು, ಎಷ್ಟು ಬೇಕಷ್ಟು ಹೋಗತ್ತೆ ಅಲ್ಲ. ಹ್ಞೂ,
ಯಾರು ಹೇಳಿದ್ರು?
ನಾನು ಬುಕ್ಕಲ್ಲಿ ಓದಿದೆ ನಿಜವಾಗ್ಲೂ.
ಹ್ಞೂ
ನಾನು ಬುಕ್ಕಲ್ಲಿ ಓದಿದೆ. ನಾನು ಬುಕ್ಕಲ್ಲಿ ಓದ್ರಾಗಿನ ನನಗೆ ಗೊತ್ತಾಯ್ತು, ಅಯ್ಯೋ ಹುಡುಗಿರು ಎಷ್ಟೊಂದು ಫಾರ್ವರ್ಡ್ ಆಗಿದ್ದಾರೆ, ಏನೆಲ್ಲ ಮಾಡ್ಕೊಂತಾರೆ ನೋಡು ಅಂದ್ಕೊಂಡೆ ನಾನು. ಹಾಂ, ನಾವೆಲ್ಲ ಆದ್ರೆ ನಾವೆಲ್ಲನೂ ಸ್ವಲ್ಪ ಏನಾದರೂ ಟೆಂಪ್ಟ್ ಆದರೆ ಒಂದೇ ಒಂದು ಅಷ್ಟೇ, ಫುಲ್ಲಾಗಿ ಹೊಡ್ಕೊಂತೀವಿ ಹೋಗ್ಬಿಟ್ಟು, ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಲ್ಲ. ಆದರೆ ನೀವು ಟ್ಯಾಪಲ್ಲಿ ಸೌತೆಕಾಯಿ, ಅದು ಯಾವ್ದು ಐಲೈನರು, ಇನ್ನೂ ಏನೇನು ಮತ್ತೆ ಬಾ ಬಾ ಎಷ್ಟು ಟೈಪಾಗಿ ಮಾಡ್ಕೊತೀರಲ್ಲ. ಹಾಂ,
ಏಯ್ ಹೋಗಾ,
ಏನು ಅಲ್ಲ, ಇರೋದು ಹೇಳ್ತಾ ಇದ್ದೀನಿ ತಡಿ, ನಾನು ಇಲ್ದಿರೋದು ಹೇಳ್ತಾ ಇದ್ದೀನಾ? ಮತ್ತೆ ಅದ್ರ ಬಗ್ಗೆ ಮಾತಾಡು, ಪರವಾಗಿಲ್ಲ, ಫುಲ್ ಥ್ರಿಲ್ ಇದಲ್ಲ. ಹ್ಞೂ, ಮತ್ತೆ ಹೇಳು.
ನೀನು ಫಸ್ಟು ಆಫ್ ಮಾಡ್ತೀಯ ರೆಕಾರ್ಡು.
ಏ ಪರವಾಗಿಲ್ಲ ಮಾತಾಡ್ತಿದ್ರ, ಪರವಾಗಿಲ್ಲ ಮಾತಾಡು. ಏ ಇವಾಗ ರೆಕಾರ್ಡ್ ಆದರೆ ನಿನ್ನ ವಾಯ್ಸ್ ನಿನ್ನ ವಾಯ್ಸು ಮೇ ಇದು ಇದ್ರಲ್ಲಿ ಕೇಳಬೇಕಿದು ಇನ್ನೂ ಥ್ರಿಲ್ ಆಗಿರತ್ತೆ. ಅದು ನೈಟ್ ಕೇಳಬೇಕು ಮಲಗೋ ಟೈಮಲ್ಲಿ. ಹಾಂ, ಹ್ಞೂ, ಮೆಮೊರಿ ಕಾರ್ಡ್ ಕಳಿಸ್ಬಿಡು ನಿನ್ನ ಪಾರ್ಸಲ್ಲು ಹೆಂಗಿದೆ ಮತ್ತೆ ನೀನೇ ಕೇಳುವಂತೆ ನಿನ್ನ ಅಡ್ರೆಸ್ಗೆ.
ಹ್ಞೂ
ಹ್ಞೂ,
ಎಲ್ಲ ರೆಕಾರ್ಡ್ ಮಾಡಿದ್ಯಾ ನಾನೊಂದು ಎಷ್ಟೊಂದು?
ಏ ಇಲ್ಲ ಇಲ್ಲ, ಎಲ್ಲ ಡಿಲೀಟ್ ಮಾಡಾಕ್ದೆ ಮೊನ್ನೆ
ಹೌದಾ?
ಮೊನ್ನೆ ಡಿಲೀಟ್ ಮಾಡಾಕ್ದೆ ಎಲ್ಲ. ಮೆಮೊರಿ ಕಾರ್ಡ್ ಫುಲ್ ಅಂತ ಬಂತು ಮೊನ್ನೆ, ಎಲ್ಲ ಕುತ್ಕೊಂಡು ಎಲ್ಲ ಡಿಲೀಟ್ ಮಾಡಾಕ್ದೆ. ಹ್ಞೂ, ಹಾಂ, ಮತ್ತೆ ಹೇಳು.
ಹೇಳು ನೀನೆ.
ಏನು ಹೇಳಿ, ಆ್ಯಂಗಲ್ಸ್ ಬಗ್ಗೆ ತಿಳ್ಕೊಳ್ಳೋಣವಾ?
ಹಾಂ ಹ್ಞೂ
ಹ್ಞೂ, ನಿನಗೆ ಯಾವ ಆ್ಯಂಗಲ್ ಇಷ್ಟ ಕರೆಕ್ಟಾಗಿ? ಕರೆಕ್ಟ್.
<laughs> ನನಗೇನು ಗೊತ್ತಾ?
ಹಾಂ ಹಾಂ, ಪರವಾಗಿಲ್ಲ ಹೇಳು, ನಿಮ್ಗೆ ಯಾವ?
ಏ ಇಲ್ಲಪ್ಪ, ಸ್ವೇರ ನಾನು ಮಲ್ಕೊಂಡೆನೆ,
ಹಾಂ ಹಾಂ,
ಮಲ್ಕೊಂಡೆ ಮಾಡ್ಕೊಳೋದು ಯಾವಾಗಲೂ.
ಮಲ್ಕೊಂಡೆ ಮಾಡ್ಕೊತೀರಾ? ಯಾರ ಜೊತೆ?
ಒಬ್ಳೆ.
ಒಬ್ಳೆನಾ?
ಹಾಂ.
ಮಲ್ಕೊಂಡೆ ಮಾಡ್ಕೊಂತೀಯಾ ಬೆಡ್ರೂಮಲ್ಲೇ?
ಹಾಂ. ಹ್ಞೂ.
ಸಿಂಗಲ್ಲಾ ಮಲ್ಗೋದು ನೀನು?
ಹ್ಞೂ.
ಅಬ್ಬಾ. ಹ್ಞೂ ಸರಿ, ಏನೋ ಮಾಡಮ್ಮ. ಈ ಸರಿ ನೀನು ಸೌತೆಕಾಯಿ ಇಟ್ಕೋಬೇಡ. ಈ ಸರ್ತಿ ಏನು ಇಟ್ಕೊಂತೀಯ ಅಂತಂದ್ರೆ ನಾನು ಹೇಳ್ತೀನಿ, ಹಾಂ, ನಾನೇ ಇಲ್ಲಿಂದ ಪಾರ್ಸಲ್ ಕಳಿಸ್ಬಿಡ್ತೀನಿ ಬಿಡು.
ಹಾಂ.
ಸೇಮ್ ಸೇಮ್ ಗಂಡಸರ ಸಾಮಾನು ಸೇಮ್ ಫುಲ್ಲು ಉದ್ದಕ್ಕಿರತ್ತೆ, ಅದನ್ನೇ ಕಳಿಸ್ಬಿಡ್ತೀನಿ.
ಏನ?
ಪ್ಲಾಸ್ಟಿಕ್ದು ಅಲ್ಲ, ರಬ್ಬರ್ದು.
ಹಾಂ.
ಏ ನಿಜವಾಗ್ಲು
ಏನು ಕಾಂಡಮಾ?
ಎಷ್ಟು ಕಾಂಡಮ್ಮಲ್ಲ.
ಹಾಂ.
ಏ ಮಾಮೂಲಿನೇ ಗನ್ ಗಂಡಸ್ರ ಸಾಮಾನು ಥರನೇ ಇರತ್ತೆ, ಫುಲ್ಲು ಉದ್ದಕ್ಕಿರುತ್ತೆ, ರಬ್ಬರ್ದು, ಫುಲ್ಲು ಥ್ರಿಲ್ ಸಿಗತ್ತೆ, ಗಂಡಸ್ರ ಹತ್ರ ಮಾಡ್ಕೊಳಂಗೆ ಇರತ್ತೆ.
ಹಾಂ.
ಅದನ್ನ ಅದನ್ನ ಟ್ರೈ ಮಾಡು. ಏನಾ?
ಹ್ಞೂ.
ಹಾಂ, ಅದೆಷ್ಟು ಸಾವಿರದ ಇನ್ನೂರು ರೂಪಾಯಿ ಏನೋ ಟಿ ವಿಯಲ್ಲೆಲ್ಲ ತೋರಿಸ್ತಾ ಇರ್ತಾರೆ ನೋಡು, ಬುಕ್ಕಲ್ಲಿ ಓದು ಗೊತ್ತಾಗತ್ತೆ.
ಏನೂ ಪ್ರಾಬ್ಲಮ್ ಆಗಲ್ಲ.
ಏನು ಪ್ರಾಬ್ಲಮ್ ಆಗತ್ತೆ? ಸೇಮ್ ಮಾಡ್ಕೊಳಂಗೆ ಇರತ್ತೆ ಅಂತ ಹೇಳಿಲ್ಲ ನಾನು. ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ, ಬಟ್ ಲೂಸ್ ಆಗೋಗತ್ತೆ ಅಷ್ಟೇ.
ಹಾಂ.
ಹ್ಞೂ ಹೌದು ಸೀದಾ ನೀನು ಟೈಟ್ ಆಗಿದೆಯಾ ಲೂಸ್ ಆಗಿದೆಯಾ?
ಆಹಾ, ನಂಗೆ ಗೊತ್ತಿಲ್ಲ ಕಣೆ.
ಮಾಡ್ಕೊಳ್ಳೋ, ನಿನಗೆ ಗೊತ್ತಿಲ್ವಾ ಟೈಟ್ ಆಗಿದೆಯಾ ಲೂಸ್ ಆಗಿದೆಯಾ ಅಂತಂದ್ಬಿಟ್ಟು? ಹಾಂ ಹಾಂ
ನಾನು ಒಳಗಡೆ ಜಾಸ್ತಿ ತಳ್ಳಲ್ಲ,
ಹಾಂ ಇನ್ನು ಹೆಂಗೆ ಒಳಗಡೆ ತಳ್ಳಬೇಕಂದ್ರೆ ಫುಲ್ಲಾಗಿ ಹೋಗ್ಬಿಡ್ಬೇಕು.
ಮೇಲೆ.
ಸೌತೆಕಾಯಿ ಇಟ್ಕೊಂಡು ಹಿಂಗೆ ದೂಸ್ಕೊಂಡ್ರೆ ಫುಲ್ಲಾಗಿ ಸೌತೆಕಾಯಿ ಎಷ್ಟು ಎಲ್ಲ ಹೋಗ್ಬಿಡ್ಬೇಕು. ಅವಾಗ ಅವಾಗಲೇ ಫುಲ್ ಥ್ರಿಲ್ ಇರೋದು. ಸ್ವಲ್ಪ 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 ದೂಸ್ಕೊಂಡ್ರೆ ಏನು ಚೆನ್ನಾಗಿರುತ್ತೆ ಹೇಳ? ಫುಲ್ಲಾಗಿ ದೂಸ್ಕೊಂಬಿಡು ಹಾಕಿ. ಏನು ಹ್ಞೂ ಈ ಸರ್ತಿ ಹಂಗೆ ಮಾಡು, ಅರ್ಥ ಆಯ್ತಾ?
ಹ್ಞೂ.
ಹಾಂ, ಮತ್ತೆ
ಅಷ್ಟೇ.
ಅಷ್ಟೇನಾ?
ಹ್ಞೂ.
ಫುಲ್ಲು ಟ್ರೈ ಮಾಡಿಬಿಟ್ಟು ಇನ್ನೊಂದ್ಸತಿ ನಾವು ಫೋನ್ ಮಾಡಿ ಹೇಳ್ಬೇಕು. ಹಾಂ,
ಏ ಹೇ, ಆಮೇಲೆ ನನ್ನ ಗಂಡ ಅಷ್ಟೇ ನನ್ನನ್ನು ಯಾರ ಹತ್ರ ಹೋಗಿ ಮಲಗಿದ್ದೆ ಅಂದ್ಬಿಟ್ರೆ?
ಯಾರ ಹತ್ರ ಅಂತೀಯಾ?
ಏ, ಎಷ್ಟು ಕುಬ್ಬಲ ನಿಂಗೆ.
ಸಾರಿ ಸಾರಿ, ಇವಾಗ ನಾನು ಹೇಳೋದ್ನ, ನಾನು ಫುಲ್ ಡೀಟೇಲ್ ಹೇಳೋದ್ನ ನಾನು? ಅಲ್ಲ ಬಾ ಹೇಳ್ಬಿಡು ಇರೋದು. ನಾನು ಈ ಥರ ಫುಲ್ ಟೆಂಪ್ಟು, ನಾನು ಈ ಥರ ಮಾಡ್ಕೊತಾರೆ ಏನು ಮಾಡು, ನೀನೇನು ಮಾಡ್ಕೊಳ್ಳಲ್ಲ ಅಂತಂದ್ಬಿಡು. ಪ್ರತಿಯೊಬ್ಬ ಗಂಡು ಪ್ರತಿಯೊಬ್ಬ ಹೆಂಗಸು ಅಷ್ಟೇ, ಸೆಕ್ಸಲ್ಲಿ ಮಾತ್ರ ಯಾರು ಇದಾಗಲ್ಲ. ಪ್ರತಿಯೊಬ್ಬರು ಟೆಂಪ್ಟ್ ಆದಾಗ ಏನೋ ಒಂದು ಮಾಡ್ಕೊಬಿಡ್ತಾರೆ ಆಯ್ತಾ? ಆಯಿತಾ? ಹಾಂ ಹ್ಞೂ ಆ ಥರ ಹೇಳ್ಬಿಡು, ಅದರಲ್ಲಿ ಏನಿದೆ ಅವ್ರಿಗೂ ಗೊತ್ತಾಗತ್ತೆ.
ಹ್ಞೂ.
ಹಾಂ ಮತ್ತೆ
ಹ್ಞೂ.
ಹೇಳು, ನನಗೆ ಕೊಬ್ಬಲ್ಲ ನನಗೆ ಹೆಂಗೆ ಮಾತಾಡ್ತೇನೆ ನೋಡು, ಎಷ್ಟೊಂದು ಕೊಬ್ಬಲ್ಲ ನಿನಗೆ ಅಂತಂದ್ಬಿಟ್ಟು. ಹಾಂ
ಮತ್ತೆ ಎಷ್ಟು ಕೋಪ ಬಂದ್ಬಿಡ್ತು ಗೊತ್ತಾ ಸಡನ್ನಾಗಿ.
ಹ್ಞೂ ಸಡನ್ನಾಗಿ ಕೋಪ ಬರತ್ತಮ್ಮ, ಕೋಪ ಬರುತ್ತೆ. ನಮ್ಗೆ ಬರಲ್ಲ, ನೀನು ಸೌತೆಕಾಯಿ ತೂರ್ಸ್ಕೊಂತೀಯ ಅಂತಂದ್ರೆ ನಮಗೆ ಬರಲ್ವಾ? ಅಲ್ಲ ನಮ್ಗೆ ಬರಲ್ಲ ಹೇಳು. ಹ್ಞೂ ಹೇಳು.
ಹ್ಞೂ.
ಹುಡುಗಿರು ಈ ಥರ ಎಲ್ಲ ಮಾಡ್ಕೊತಾರಾ? ಅಯ್ಯೋ ಚೈತ್ರ, ನಾನು ಇದೇ ಚೈತ್ರ ಫಸ್ಟ್ ಟೈಮ್ ಗೊತ್ತಾಗ್ತಾರಲ್ಲ. ಹ್ಞೂ.